ಮಹಾರಾಷ್ಟ್ರದ ದಟ್ಟ ಕಾಡಿನಲ್ಲಿ ಪತ್ತೆಯಾದ ಅಮೇರಿಕನ್ ಮಹಿಳೆ. ಕಬ್ಬಿಣದ ಸರಪಣಿಯಿಂದ ಮರಕ್ಕೆ ಬಿಗಿದು ಬಂಧಿಸಲ್ಪಟ್ಟಿದ್ದ ನಿಗೂಢ ಸ್ಥಿತಿ. ಅಮೇರಿಕಾ ಪ್ರಜೆ, ತಮಿಳುನಾಡು ವಿಳಾಸ, ಮಹಾರಾಷ್ಟ್ರದ ಕಾಡು, ವಿಚಿತ್ರ ಕತೆ.
40 days without.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಮಹಾರಾಷ್ಟ್ರದ sindhudurg ಜಿಲ್ಲೆಯ ಕಾಡಿನಲ್ಲಿ ಕೆಲವು ದಿನಗಳ ಹಿಂದೆ ಪಾಂಡುರಂಗ ಅನ್ನುವ ಕುರಿಗಾಹಿಯೊಬ್ಬ ಕಾಡಿನ ಒಳಗಿನಿಂದ ಮಹಿಳೆಯೊಬ್ಬಳು ಆರ್ತನಾದ ಮಾಡುತ್ತಿರೋ ಸದ್ದು ಕೇಳಿಸಿದೆ. ವಿಚಿತ್ರವಾಗಿ ಕೇಳಿ ಬರ್ತಾ ಇದ್ದಂತಹ ಆ ಅಸಹಾಯಕ ಕೀರಲು ಧ್ವನಿ ಕೇಳಿದ ಆತ ಮೊದಲು ಹೆದರಿಕೊಂಡ್ರು ನಿಧಾನವಾಗಿ ಕಾಡಿನ ಒಳಗೆ ಹೋಗಿ ನೋಡಿದಾಗ ಅಲ್ಲಿ ಅವನಿಗೊಂದು ಆಶ್ಚರ್ಯ ಕಾದಿತ್ತು. ಮಹಿಳೆಯೊಬ್ಬಳನ್ನ ಕಬ್ಬಿಣದ ದಪ್ಪ ಸರಪಣಿಯಿಂದ ಮರಕ್ಕೆ ಕಟ್ಟಿ ಬಂಧಿಸಲಾಗಿತ್ತು. ಅದರಲ್ಲೂ ಆಕೆ ವಿದೇಶಿ ಮಹಿಳೆಯ ಹಾಗೆ ಕಾಣಿಸಿದ್ರಿಂದ ಪಾಂಡುರಂಗನಿಗೆ ವಿಚಿತ್ರವಾಗಿ ಕಾಣಿಸ್ತು. ಆತನಿಗೆ ಹತ್ತಿರ ಹೋಗೋದಕ್ಕೆ ಭಯವಾಗಿ ಸಮೀಪದ ಪೊಲೀಸರಿಗೆ ವಿಷಯವನ್ನ ತಿಳಿಸ್ತಾನೆ. ತಕ್ಷಣ ಸ್ಥಳಕ್ಕೆ ಬಂದ ಪೊಲೀಸರಿಗೂ ಅಲ್ಲಿನ ಸ್ಥಿತಿ ನೋಡಿ ಆಶ್ಚರ್ಯವಾಗುತ್ತೆ. ಸುಮಾರು 50 ವರ್ಷ ಪ್ರಾಯದ ವಿದೇಶಿ ಮಹಿಳೆ ಆ ಸ್ಥಿತಿಯಲ್ಲಿ ಎಷ್ಟು ದಿನಗಳಿಂದ ಇದ್ಲೋ ಗೊತ್ತಿಲ್ಲ. ಅವಳು ಅನ್ನ ಆಹಾರ ಇಲ್ಲದೆ ಸಂಪೂರ್ಣವಾಗಿ ಸೊರಗಿ ಕೃಶಹಾಯಕಳಾಗಿದ್ಲು. ಚರ್ಮ ಮೂಳೆಗಂಟುಕೊಂಡಿತ್ತು. ಮಾತಾಡೋದಕ್ಕೂ ಸಾಧ್ಯವಾಗದ ಸ್ಥಿತಿಯಲ್ಲಿದ್ದ ಆ ಮಹಿಳೆಯನ್ನ ಪೊಲೀಸರು ಸರಪಣಿಯ ಬಂಧನದಿಂದ ಬಿಡಿಸ್ತಾರೆ. ಆಕೆಯ ಬಳಿ ಸ್ವಿಚ್ ಆಫ್ ಆಗಿರುವಂತಹ ಒಂದು ಮೊಬೈಲ್, ಕೆಲವು ಡಾಲರ್ ನೋಟುಗಳು ಹಾಗೂ ಭಾರತೀಯ ನೋಟುಗಳ ಜೊತೆಗೆ ಒಂದು ಟ್ಯಾಬ್ ಕೂಡ ಸಿಕ್ಕಿತ್ತು. ಅಲ್ಲಿ ಸಿಕ್ಕಂತಹ ದಾಖಲೆಯ ಪ್ರಕಾರ ಆಕೆ ಅಮೆರಿಕನ್ ಮಹಿಳೆ ಅಂತ ಗೊತ್ತಾಗುತ್ತೆ. ಆಕೆಯನ್ನ ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿ ತುರ್ತು ಚಿಕಿತ್ಸೆಯನ್ನ ಕೊಡಲಾಗುತ್ತೆ. ತೀವ್ರ ಹಸಿವಿಗೂ ಬಾಯಾರಿಕೆಯಿಂದ ಆಕೆ ದೈಹಿಕವಾಗಿ ಸಂಪೂರ್ಣವಾಗಿ ಕುಸಿದು ಹೋಗಿದ್ಲು. ಸ್ವಲ್ಪ ಚೇತರಿಸಿಕೊಂಡ ಮೇಲೆ ಪೊಲೀಸರು ಆಕೆಯನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಆಕೆಗೆ ಮಾತಾಡುವ ಚೈತನ್ಯ ಬಂದಿರಲಿಲ್ಲ. ಗಂಟಲಿನಲ್ಲಿ ಮಾತುಗಳು ಹೊರಡದ ಕಾರಣ ಆಕೆ ಬರೆದು ತೋರಿಸುವುದಾಗಿ ಸನ್ನೆ ಮಾಡ್ತಾಳೆ. ಆಗ ಅವಳಿಗೊಂದು ಕಾಗದ ಹಾಗೂ ಪೆನ್ನನ್ನ ಕೊಡ್ತಾರೆ. ಆಕೆ ಬರೆದು ತೋರಿಸಿದ ಪ್ರಕಾರ ಕಳೆದ 40 ದಿನಗಳಿಂದ ಅಲ್ಲಿ ಬಂಧನದಲ್ಲಿ ಇದ್ಲಂತೆ ಹಾಗೂ ಅವಳ ಗಂಡ ಆಕೆಯನ್ನ ಅಲ್ಲಿ ಬಂಧಿಸಿ ಹೋಗಿದ್ನಂತೆ. ಅವಳ ಈ ಹೇಳಿಕೆ ಪೊಲೀಸರಲ್ಲಿ ಗೊಂದಲವನ್ನ ಮೂಡಿಸದೇ ಇರಲಿಲ್ಲ. 40 ದಿನಗಳ ಕಾಲ ಕಾಡಿನಲ್ಲಿ ಬಂಧನದ ಸ್ಥಿತಿಯಲ್ಲಿ ಬದುಕೋದಕ್ಕೆ ಹೇಗ್ ಸಾಧ್ಯ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಅಷ್ಟರಲ್ಲಿ ಅವಳ ಹೆಸರು ಲಲಿತಾ ಕುಮಾರಿ ಅನ್ನೋದು ತಿಳಿಯುತ್ತೆ.
ಆಕೆ ಮೂಲತಃ ಅಮೆರಿಕನ್ ಪ್ರಜೆಯಾದ್ರೂ ಭಾರತಕ್ಕೆ ಬಂದು 10 ವರ್ಷಗಳಾಗಿತ್ತು. ಆಕೆ ಇಲ್ಲಿ ಹೆಸರನ್ನ ಬದಲಾಯಿಸಿಕೊಂಡು ಆಧಾರ್ ಕೂಡ ಮಾಡಿಸಿಕೊಂಡಿದ್ಲು. ತಮಿಳುನಾಡು ಮೂಲದ ಸತೀಶ್ ಎನ್ನುವ ವ್ಯಕ್ತಿ ಆಕೆಯನ್ನ ಪ್ರೀತಿಸಿ ಮದುವೆಯಾಗಿದ್ದಾಗಿ ಆಕೆ ಹೇಳ್ಕೊಳ್ತಾಳೆ. ಜೊತೆಗೆ ಆಕೆ ಬ್ಯಾಲೆ ಡ್ಯಾನ್ಸ್ ಟೀಚರ್ ಕೂಡ ಆಗಿದ್ಲು ಅನ್ನೋ ಮಾಹಿತಿ ಸಿಗುತ್ತೆ. ಆದ್ರೆ ಆಕೆ ತನ್ನ ಬಗ್ಗೆ ಬರೆದು ವಿಷಯ ತಿಳಿಸುತ್ತಾ ಹೋದಾಗ ಕೆಲವೊಂದು ವಿಷಯಗಳು ಒಂದಕ್ಕೊಂದು ಸಂಬಂಧವೇ ಇಲ್ಲದೆ ಅನುಮಾನವನ್ನ ಮೂಡಿಸ್ತಾ ಇತ್ತು.
40 days without you're without food for 40 days.
दिसतात ना तिचो चेहरो, हे बघा सगळं.
Forest 40 दिन से खाना नहीं दिया है।
40 days, 40 days.
Tight, tiny, tiny. Tree. Try tight tree. नहीं, tied नहीं। In a forest. In a forest.
ಮೊದಲು ಗಂಡನೇ ತನ್ನನ್ನ ಕಾಡಿನಲ್ಲಿ ಬಂಧಿಸಿದ್ದ ಅಂತ ಹೇಳಿದ ಲಲಿತಾ ಕುಮಾರಿ ನಂತರ ತನಗೆ ಮದುವೆಯೇ ಆಗಿಲ್ಲ, ನನಗೆ ಯಾವ ಗಂಡನೂ ಇಲ್ಲ ಅಂತ ಹೇಳ್ಕೊಳ್ತಾಳೆ. ನಂತರ ಆಕೆಯನ್ನ ಮಾನಸಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆದುಕೊಂಡು ಹೋದಾಗ ಆಕೆಯ ಮನಸ್ಥಿತಿ ಏರುಪೇರಾಗಿರುವುದು ಗೊತ್ತಾಗತ್ತೆ.
She was under psychiatric this thing, illness, because she was not getting visa. She was also taking psychiatric treatment previously.
ಈಕೆಯ ಭಾರತದ ವೀಸಾ ಅವಧಿ ಕೂಡ ಮುಗಿದು ಹೋಗಿದ್ದು ಆರ್ಥಿಕ ಸಮಸ್ಯೆಯಿಂದಾನೂ ಬಳಲ್ತಾ ಇದ್ದಂತಹ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯ ಆಗುತ್ತೆ. ಸದ್ಯಕ್ಕೆ ವೈದ್ಯರು ಅಮೆರಿಕಾದಲ್ಲಿ ಇರುವಂತಹ ಈಕೆಯ ಸಂಬಂಧಿಕರನ್ನ ಸಂಪರ್ಕಿಸುವ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಇನ್ನು ಆಕೆಯನ್ನ ಕಾಡಿನಲ್ಲಿ ಗಂಡ ಬಂಧಿಸಿಲ್ಲ ಅಂದ್ಮೇಲೆ ಅಷ್ಟು ದಪ್ಪದ ಸರಪಣಿಗಳಿಂದ ಈಕೆಯನ್ನ ಕಟ್ಟಿ ಹಾಕಿದವರು ಯಾರು ಅನ್ನೋ ಪ್ರಶ್ನೆ ಮೂಡದೇ ಇರೋದೇ ಇಲ್ಲ. ಈಕೆಯ ಇನ್ನೊಂದು ಹೇಳಿಕೆಯಲ್ಲಿ ಸರಪಣಿ ಹಾಗೂ ಬೀಗಗಳನ್ನ ಖರೀದಿ ಮಾಡಿದ್ಲಂತೆ. ನಂತರ ಕಾಡಿಗೆ ಹೋಗಿ ತನಗೆ ತಾನೇ ಮರಕ್ಕೆ ಕಟ್ಟಿ ಹಾಕೊಂಡು ಬೀಗದ ಕೀಗಳನ್ನ ದೂರಕ್ಕೆ ಎಸೆದಿದ್ದಾಳಂತೆ. ವಿಚಿತ್ರ ಅಂದ್ರೆ ಆಕೆಯನ್ನ ಬಂಧಿಸಲ್ಪಟ್ಟಿದ್ದ ಜಾಗದ ಹತ್ತಿರದಲ್ಲಿಯೇ ಬೀಗದ ಕೀಗಳು ಕೂಡ ಸಿಕ್ಕಿವೆ. ಆಕೆ ಗೋವಾಗೆ ಹೋಗುವ ಬಗ್ಗೆಯೂ ಕೂಡ ಹೇಳ್ಕೊಂಡಿದ್ದಾಳೆ. ಬಹುಶಃ ತಮಿಳುನಾಡಿಂದ ಮಹಾರಾಷ್ಟ್ರಕ್ಕೆ ಬಂದಿದ್ದ ಲಲಿತಾ ರೈಲಿನ ಮೂಲಕ ಗೋವಾಗೆ ಹೊರಟು ಮಾರ್ಗ ಮಧ್ಯದ ಯಾವುದೋ ಸ್ಟೇಷನ್ನಲ್ಲಿ ಇಳಿದುಕೊಂಡಿದ್ದಾಳೆ. ಸಿಂಧುದುರ್ಗದ ಜಿಲ್ಲೆಯಲ್ಲಿ ಇಳ್ಕೊಂಡ ನಂತರ ಆಕೆ ಈ ಕಾಡನ್ನ ಪ್ರವೇಶ ಮಾಡಿರಬೇಕು ಅಂತ ಪೊಲೀಸರು ಅಂದಾಜು ಮಾಡಿದ್ದಾರೆ. ಆದ್ರೆ ಆಕೆ ಬರೆದು ತೋರಿಸುವ ಯಾವ ಮಾತು ನಿಜ, ಯಾವ ಮಾತು ಸುಳ್ಳು ಅನ್ನೋದನ್ನು ಸದ್ಯಕ್ಕಂತೂ ತೀರ್ಮಾನ ಮಾಡಲಾಗದಂತಹ ಸ್ಥಿತಿ ಇದೆ. ಆಕೆಯ ಹಿನ್ನೆಲೆ ಇನ್ನೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. ಆಕೆ ನಿಜಕ್ಕೂ ಮನೋರೋಗಿಯೇ ಅಥವಾ ಆ ರೀತಿಯಾಗಿ ನಾಟಕವನ್ನ ಮಾಡ್ತಿದ್ದಾಳಾ ಅದು ಗೊತ್ತಿಲ್ಲ. ಆಕೆ ಗುಣಮುಖಳಾದ ಮೇಲೆ ಇನ್ನಷ್ಟು ಮಾಹಿತಿ ಸಿಗಬಹುದು. ಅಲ್ಲಿಯ ತನಕ ವಿಚಿತ್ರವಾಗಿ ಕಾಡಿನಲ್ಲಿ ಪತ್ತೆಯಾದ ಅಮೆರಿಕನ್ ಮಹಿಳೆಯ ಬಗ್ಗೆ ಕುತೂಹಲ ಹೆಚ್ಚಾಗ್ತಾನೆ ಇರುತ್ತೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.